ಹತ್ತರೊಟ್ಟಿಗೆ ಹತ್ತರೊಟ್ಟಿಗೆ ಹನ್ನೊಂದು ಕಾರ್ಯಕ್ರಮ ಆಗದೆ, ಜನಮರಳು ಜಾತ್ರೆ ಮರಳು ಆಗದೆ, ಅನಗತ್ಯ ವೈಭವೀಕರಣವೂ ಆಗದೆ ಬಹಳ ಅರ್ಥಪೂರ್ಣವಾಗಿ ನಡೀಬೇಕು ಎಂಬುದು ನಮ್ಮೆಲ್ಲರ ಆಶೆ. ಇದಕ್ಕಾಗಿ ಒಂದು ಬಸ್ರೂರು ಅಪ್ಪಣ್ಣ ಹೆಗ್ಡೆ ಪ್ರತಿಷ್ಠಾನದ ಜೊತೆ ನಾವು ಈ ಜನ್ಮ ದಿನೋತ್ಸವವನ್ನು ಆಚರಿಸಬೇಕು ಎಂಬ ಒಂದು ಸಮಿತಿಯನ್ನು ಮಾಡಿಕೊಂಡು ಎಲ್ಲರೂ ಸಮಿತಿಯ ಅಧ್ಯ ಸಮಿತಿಯ ಸದಸ್ಯರೇ ಇದ್ದುಕೊಂಡು ಇವತ್ತು ಈ ಕಾರ್ಯಕ್ರಮಗಳನ್ನು ನಾವು ಸಾರ್ವಜನಿಕ ನೆಲೆಯಲ್ಲಿ ಇದು ನಡೆಯುವಂಥ ಕಾರ್ಯಕ್ರಮ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಗಳು. ಯಾತಕ್ಕಾಗಿ ಬಸ್ರೂರು ಶ್ರೀ ಅಪ್ಪಣ್ಣ ಹೆಗ್ಡೆಯವರ ಈ ಒಂದು ತೊಂಬತ್ತನೇ ವರ್ಷ ತುಂಬುತ್ತಿರುವಂತಹ ಸಮಯದಲ್ಲಿ ನಾವು ಸಾರ್ವಜನಿಕವಾಗಿ ಸೇರಿಕೊಳ್ಳುವುದು ಅಂತ ನಿಮ್ಗೆ ಗೊತ್ತಿದೆ. ಈಗಿನ ಕಾಲಘಟ್ಟವನ್ನು ನಾವು ನೋಡಿದರೆ, ಇಡೀ ಒಂದು ಸಮಾಜವನ್ನು ತೆಗೆದು ನೋಡಿದರೆ ಇದರ ಸಂಪೂರ್ಣ ನೈತಿಕ ಮೌಲ್ಯ ಕುಸಿತಾ ಇರುವುದನ್ನು ನಾವು ನೋಡಿದ್ದೇವೆ. ಇದೊಂದು ಅಧಪತನ ಆಗುವುದನ್ನು ನಾವು ಗಮನಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾವು ಸಾರ್ವಜನಿಕ ನೆಲೆಯಲ್ಲಿ ಇವತ್ತು ಅಪ್ಪಣ್ಣ ಹೆಗ್ಡೆಯವರಿಗೆ ತುಂಬು ತೊಂಬತ್ತು ತುಂಬುವಾಗ ಜೀವನ ಮೌಲ್ಯ ಇದನ್ನೆಲ್ಲ ಅವರು ತನ್ನ ಜೀವನದ ಬದುಕಿನಲ್ಲಿ ಅವರು ತೋರಿಸಿಕೊಟ್ಟಂಥ ಒಬ್ಬ ವ್ಯಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಅವರನ್ನು ನೆಪ ಮಾತ್ರ ಇಟ್ಟುಕೊಂಡು ಇವತ್ತು ಇಡೀ ನಾವೆಲ್ಲರೂ ಒಂದು ಜೀವನ ಮೌಲ್ಯಕ್ಕೆ ವಿಶೇಷವಾದಂಥ ಒತ್ತನ್ನು ಕೊಡುವ ದೃಷ್ಟಿಯಿಂದ ಇವತ್ತು ಅಪ್ಪಣ್ಣ ಹೆಗ್ಡೆಯವರ ತೊಂಬತ್ತು ಎಂಬ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅಪ್ಪಣ್ಣ ಹೆಗ್ಡೆಯವರ ಬಗ್ಗೆ ನಮಗೆಲ್ಲ ಗೊತ್ತಿರುವಂಥ ವಿಚಾರವೇ. ಒಬ್ಬ ಮನುಷ್ಯ ಸರಳತೆ ಅಂತ ಹೇಳುವಾಗ ಇನ್ನು ಇದಕ್ಕಿಂತ ಮಿಗಿಲಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸರಳತೆಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟವರು, ಬಹಳ ದೊಡ್ಡ ಒಂದು ಸಮಾಜದ ಪರಿಕಲ್ಪನೆಯಲ್ಲಿ ಇರುವವರು. ಸಮಾಜ ಅಂತ ಹೇಳಿದರೆ ಒಂದು ಜಾತಿ, ಮತ, ಒಂದು ಊರು, ಒಂದು ಭಾಷೆಗೆ ಸೀಮಿತ ಮಾಡಲಿಕ್ಕಾಗುವುದಿಲ್ಲ. ಇದೆಲ್ಲವೂ ಸೇರುವಂಥ ಒಂದು ಸಮಾಜದ ಪರಿಕಲ್ಪನೆಯಲ್ಲಿ ಅವರು ಇರುವವರು. ಇದರ ಜೊತೆ ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾದಂಥ ಒಂದು ಧರ್ಮಿಷ್ಠ, ಸಾಂಸ್ಕೃತಿಕವಾಗಿ ಬಹಳ ಒಲವಿದ್ದವರು, ಕೃಷಿ ಮನಸ್ಸಿನವರು, ಇವತ್ತು ಶ್ರೀಸಾಮಾನ್ಯರ ಬಗ್ಗೆ ಬಹಳ ಅನುಕಂಪ ಇದ್ದವರು. ಹಲವಾರು ಅವರ ಸಹನೆ, ತಾಳ್ಮೆ, ಸರಳತೆ, ಸಜ್ಜನಿಕೆ, ನಿರಾಡಂಬರವಂಥ ಜೀವನ ಶೈಲಿ, ಇವತ್ತು ಸಾಮಾಜಿಕ ಮುಂದಾಳತ್ವ, ಸಮಾಜದ ಎಲ್ಲ ಜನರೊಟ್ಟಿಗೆ ಬೆಸೆಯುವ ರೀತಿ, ಒಂದು ಅಜಾತ ಶತ್ರುವಾಗಿ ಇರುವುದು, ಇದೆಲ್ಲವೂ ನಮಗೆ ಗೊತ್ತಿರುವಂಥ ವಿಚಾರ. ಅದರಲ್ಲೂ ಬಹಳ ಮುಖ್ಯವಾಗಿ ಜೀವನ ಉದ್ದಕ್ಕೂ ಬಹಳ ಮುಖ್ಯವಾಗಿ ಒಂದು ಕೆಲವು ಹಲವು ವಿಭಾಗಗಳಲ್ಲಿ, ಬಹಳ ಮುಖ್ಯವಾದ ವಿಭಾಗಗಳಲ್ಲಿ ಅದೊಂದು ಮನುಷ್ಯನಿಗೆ ಒಂದು ರಾಜನೀತಿ, ಬದುಕಿನಲ್ಲಿ ರಾಜನೀತಿ ಇರ್ಬೋದು, ಅಥವಾ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಚಿಂತನೆಯಲ್ಲಿರ್ಬೋದು, ತನ್ನನ್ನೊಂದು ಗಂಧದ ಕೊರಳಿನಂತೆ ತೇದಿ ಇನ್ನೊಬ್ಬರಿಗೆ ಸುಖವನ್ನು ಕೊಟ್ಟಂಥ ಒಬ್ಬ ವ್ಯಕ್ತಿ. ಎಂದೂ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೂ ಸ್ವಾರ್ಥಕ್ಕಾಗಿ ಏನನ್ನೂ ಮಾಡದೆ ಸಮಾಜದ ಪರಿಕಲ್ಪನೆಯಲ್ಲಿ ಕೆಲಸ ಮಾಡಿದವರು. ತನಗಾಗಿ ಆಗಿ ಆಗಿರ್ಬೋದು, ತನ್ನ ಮಕ್ಕಳಿಗಾಗಿ ಆಗಿರ್ಬೋದು, ತನ್ನ ಕುಟುಂಬಕ್ಕಾಗಿ ಆಗಿ ಏನೂ ಮಾಡದೆ ಸಮಾಜದ ಹಿತ ದೃಷ್ಟಿಯಿಂದ ಕೆಲಸ ಮಾಡಿದವರು. ಇವತ್ತು ಇಂಥ ವ್ಯಕ್ತಿಯ ಹೆಸರಿನಲ್ಲಿ ನಾವು ಈ ಸಮಯದಲ್ಲಿ ಒಂದು ತೊಂಬತ್ತನೇ ವರ್ಷದ ಆಚರಣೆ ಮಾಡುವುದು ಅರ್ಥಪೂರ್ಣವಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಆ ದಿವಸ ಬಹಳ ಒಳ್ಳೆಯ ಅಚ್ಚುಕಟ್ಟುತನದ ಒಂದು ಕಾರ್ಯಕ್ರಮ ಆಗಬೇಕು ಅಂತ ನೆನೆಸಿಕೊಂಡಿದ್ದೇವೆ. ಎಂದೂ ಇದು ಗೊಂದಲಗಳು ಆಗದೆ ಆರೂವರೆ ಗಂಟೆಗೆ ಸರಿಯಾಗಿ ಇಲ್ಲಿ ಗುರುಕುಲ ಶಿಕ್ಷಣ ಸಮುಚ್ಚಯದಲ್ಲಿ ಈ ಕಾರ್ಯಕ್ರಮ ನಡೆಯುವುದು. ಅವರು ಗುರುವಾಗಿ ಸ್ವೀಕಾರ ಮಾಡಿದಂಥ ನಮ್ಮ ಧರ್ಮಸ್ಥಳದ ಕಾವಂದರು ಆ ಸಮಯದಲ್ಲಿ ಬರುವವರಿದ್ದಾರೆ. ಹಿಂದೆಯೂ ಅವರಿಗೆ ಎಪ್ಪತ್ತೈದು ತುಂಬಿದಾಗ ಅವರೇ ಬಂದು ಹರಸಿ ಹೋದವರು. ಅಪ್ಪಣ್ಣ ಹೆಗಡೆಯವರಿಗೆ ಮತ್ತು ಕಾವಂದರಿಗಿರುವ ಸಂಬಂಧ ನಿಮಗೆಲ್ಲ ಗೊತ್ತಿರುವ ವಿಚಾರ. ಇಂಥ ಸಂದರ್ಭದಲ್ಲಿ ಇವತ್ತು ಕಾವಂದರು ಇಲ್ಲಿ ಬರುವುದು ನಮಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಕಾವಂದರು ಸಮಯಕ್ಕೆ ಸರಿಯಾಗಿ ಇಲ್ಲಿ ಬರ್ತಾರೆ. ಬಂದ ಮೇಲೆ ನಾವು ಕಾವಂದರು, ಅಪ್ಪಣ್ಣ ಹೆಗ್ಡೆಯವರು ಮತ್ತು ಸಾರ್ವಜನಿಕರು ನಾವೆಲ್ಲ ಸೇರಿಕೊಂಡು ಇಲ್ಲಿನ ಒಂದು ಸಣ್ಣ ಮೆರವಣಿಗೆ ಮುಖಾಂತರ ನಾವು ಕಾರ್ಯಕ್ರಮ ಆಗುವ ಜಾಗಕ್ಕೆ ಹೋಗ್ತೇವೆ. ಹೆಚ್ಚು ಸದ್ದು ಗದ್ದಲ ಇಲ್ಲದೆ ಅರ್ಥಪೂರ್ಣವಾಗಿ ಸಾಗುವಂಥ ಈ ಮೆರವಣಿಗೆ ಹೋದ ಮೇಲೆ ವೇದಿಕೆಯಲ್ಲೂ ಕೂಡ ತುಂಬ ಮಂದಿ ಕೂತ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ಅಲ್ಲೂ ಕೂಡ ಕಾವಂದರ ಜೊತೆ ಆ ದಿವಸ ಸಾರ್ವಜನಿಕವಾಗಿ ನಾವು ಒಂದು ಅಪ್ಪಣ್ಣ ಹೆಗ್ಡೆಯವರ ಶಿಕ್ಷಣ ಪ್ರಶಸ್ತಿ ಪುರಸ್ಕಾರ ನಡೀಲಿಕ್ಕಿದೆ. ಅದಕ್ಕೆ ಡಾಕ್ಟರ್ ಬಿ ಎ ವಿವೇಕ್ ರೈಯವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅವರು ಇದ್ದುಕೊಂಡು ನಾನು ಇದ್ದುಕೊಂಡು ಈ ಒಂದು ಸಭಾ ಕಾರ್ಯಕ್ರಮ ಬಹಳ ಚಂದ ರೀತಿಯಲ್ಲಿ ಅಲ್ಲಿ ನಡೀಲಿಕ್ಕಿದೆ. ಅಲ್ಲೂ ಕೂಡ ಅವರಿಗೆ ಅಲ್ಲಿ ಪ್ರಾರ್ಥನೆ ನಡೆದ ಮೇಲೆ ಅವರ ಜನ್ಮ ತೊಂಬತ್ತನೇ ವರ್ಷದ ಆಚರಣೆ ಪ್ರಯುಕ್ತವಾಗಿ ತೊಂಬತ್ತು ದೀಪಗಳನ್ನು ಬೆಳಗಿಸಿಕೊಂಡು ಆಮೇಲೆ ಅವರಿಗೆ ಸರಿಯಾದ ರೀತಿಯಲ್ಲಿ ಒಂದು ಸನ್ಮಾನವನ್ನು ಆ ಹುಟ್ಟಹಬ್ಬವನ್ನು ಆಚರಿಸಿ ಅವರ ಕುಟುಂಬದವರು ಕೂಡ ಅವರ ಮರಿ ಮೊಮ್ಮಕ್ಕಳು ಕೂಡ ಸೇರಿಕೊಂಡು ಆ ಒಂದು ಆಚರಿಸಿಕೊಂಡು ಆಮೇಲೆ ಬಹಳ ಮುಖ್ಯವಾಗಿ ಡಾಕ್ಟರ್ ಬಿ ಎ ವಿವೇಕ್ ರೈ ಅವರಿಗೆ ನಾವು ಈ ಸಲ ಕೊಡಮಾಡುವಂಥ ಒಂದು ಸನ್ಮಾನ ಅವರಿಗೂ ನಡೀಲಿಕ್ಕೆ ಇದೆ. ಇವತ್ತು ಈ ಬಗ್ಗೆ ನಾನು ಸ್ವಲ್ಪ ವಿವೇಕ್ ರಾಯಿಯವರ ಬಗ್ಗೆಯೂ ನಾನು ನಿಮಗೆ ಸ್ವಲ್ಪ ತಿಳುವಳಿಕೆ ಕೊಡಬೇಕಾದ್ದು ಕರ್ತವ್ಯ. ವಿವೇಕ್ ರೈಯವರು ಇವತ್ತು ಕನ್ನಡ ವಿಶ್ವವಿದ್ಯಾಲಯ ಹಂಪಿಯ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ಯೂನಿವರ್ಸಿಟಿಯ ಎರಡು ಯೂನಿವರ್ಸಿಟಿಯ ಒಂದು ವೈಸ್ ಚಾನ್ಸಲರ್ ಆಗಿ ಕೆಲಸ ಮಾಡಿದ್ದು ಮಾತ್ರ ಅಲ್ಲ, ಅಲ್ಲಿ ಒಂದು ಎಂದೂ ಒಂದು ತನ್ನ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಕೆಲಸ ಮಾಡಿದವರು. ಅದರಲ್ಲಿ ಬಹಳ ಮುಖ್ಯವಾಗಿ ನಾಲ್ಕು ವಿಷಯಗಳಿವೆ. ಬೋಧನೆ ಇರ್ಬೋದು, ಸಂಶೋಧನೆ ಇರ್ಬೋದು, ಪ್ರಕಟಣೆ ಇರ್ಬೋದು, ಜ್ಞಾನ ಪ್ರಸಾಂಗದಲ್ಲಿರ್ಬೋದು. ಬಹಳಷ್ಟು ನಾಲ್ಕು ವಿಭಾಗದಲ್ಲೂ ಬಹಳ ದೊಡ್ಡ ಕೆಲಸವನ್ನು ಮಾಡಿದವರು. ಇದರ ಒಟ್ಟಿಗೆ ಮಂಗಳೂರು ಯೂನಿವರ್ಸಿಟಿಯ ಕುಲಸಚಿವರಾಗಿ ಕೆಲಸ ಮಾಡಿದ್ದು, ಮಂಗಳೂರು ಯೂನಿವರ್ಸಿಟಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿಯೂ ಕೆಲಸ ಮಾಡಿದ್ದು, ಇದಲ್ಲದೆ ಕನ್ನಡದ ಮತ್ತು ತುಳುವಿನ ಜಾನಪದ ಒಬ್ಬ ತಜ್ಞ. ಇವತ್ತು ಜಾನಪದದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿ ತುಳು ಜಾನಪದದ ಮೊದಲ ಸಂಶೋಧಕರು ಎಂಬ ತುಳು ತುಳು ಭಾಷೆಯಲ್ಲಿ ಮೊದಲ ಒಬ್ಬ ಸಂಶೋಧಕ ಜಾನಪದದ ವಿಭಾಗದಲ್ಲಿ ಅವರಾಗಿದ್ದರು. ತುಳು ಅಕಾಡೆಮಿಯ ಆದ ಕೂಡಲೇ ಪ್ರಥಮ ಮತ್ತು ದ್ವಿತೀಯ ಬಾರಿ ಎರಡು ಬಾರಿ ಅವರು ಎರಡು ಅವಧಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ತನ್ನ ಸ್ಪಷ್ಟವಾದಂಥ ರೂಪುರೇಖೆಯಿಂದ ಆ ಒಂದು ಅಕಾಡೆಮಿಗೆ, ತುಳು ಅಕಾಡೆಮಿಗೆ ವಿಶೇಷವಾದಂಥ ಮಾನ್ಯತೆಯನ್ನು ತಂದುಕೊಟ್ಟವರು. ಜರ್ಮನ್ನ ಯೂತ್ಬರ್ಗ್ ಯೂನಿವರ್ಸಿಟಿಯಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ, ವಿದೇಶಗಳಲ್ಲೂ ಕೂಡ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಸಂದರ್ಶಕರಾಗಿ ಕೆಲಸ ಮಾಡಿದವರು. ಹೊರ ದೇಶದ ವಿದ್ಯಾರ್ಥಿಗಳಲ್ಲಿ ಕನ್ನಡ ಕಲಿಸುವ ಕೆಲಸವನ್ನು ಇತ್ತೀಚೆಗಿನವರೆಗೂ ಕೂಡ ನಡೆಸಿಕೊಂಡು ಬರುವವರು. ಇದರ ಒಟ್ಟಿಗೆ ನಮ್ಮ ನುಡಿಸಿರಿಯು, ಆಳ್ವಾಸ್ ನುಡಿಸಿರಿಯು ಹತ್ತನೇ ವರ್ಷದಲ್ಲಿ ವಿಶ್ವ ನುಡಿಸಿರಿ ವಿರಾಸತ್ತನ್ನು ಮಾಡುವಾಗ ಅದರ ಅಧ್ಯಕ್ಷರಾಗಿಯೂ ಆ ಇದರಲ್ಲಿ ಇದ್ದುಕೊಂಡು ನುಡಿಸಿರಿ ಪ್ರಶಸ್ತಿಯನ್ನು ಅವರ ಪಾಲಿಗೆ ತೆಗೆದುಕೊಂಡು ಬಹಳ ಯಶಸ್ವಿಯಾಗಿ ಅದನ್ನೆಲ್ಲ ಕೊಂಡು ಹೋದವರು. ಬೋಧಕರಾಗಿದ್ದವರು, ಸಂಶೋಧಕರಾಗಿದ್ದವರು, ಇಪ್ಪತ್ತೈದು ಪುಸ್ತಕಗಳ ಪ್ರಕಟಣೆಯನ್ನು ಮಾಡಿದವರು, ಜ್ಞಾನಲೋಕಕ್ಕೆ ಹಂಚುವ ಕೆಲಸವನ್ನು ಬಹಳ ಸಮರ್ಪಕವಾಗಿ ಮಾಡಿಕೊಂಡವರು. ಕರಾವಳಿಯಿಂದ ಕರಾವಳಿ ಅವರು ಕರಾ ಕರಾವಳಿ ಅವರು ಇವತ್ತು ಹಲವು ವಿದ್ವಾಂಸರ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದವರು. ಹಲವು ನಮ್ಮ ರಾಜ್ಯದ ವಿದ್ವಾಂಸರ ಹೆಸರಿನಲ್ಲಿರುವಂಥ ಪ್ರಶಸ್ತಿಗಳನ್ನು ಬಹಳಷ್ಟು ಸ್ವೀಕಾರ ಮಾಡಿದವರು. ಕರ್ನಾಟಕದ ರಾಜ್ಯೋತ್ಸವ ಪ್ರಶಸ್ತಿಯ ಜೊತೆ S V C S V P ಪ್ರಶಸ್ತಿ, ಬಹಳ ಮುಖ್ಯವಾಗಿ ಗೋವಿಂದ ಪೈ ಅವರ ಹೆಸರಿನಲ್ಲಿರುವ ಪ್ರಶಸ್ತಿ, ಬಿ ಎಂ ಶ್ರೀ ಕಂಠೇರ ಇರುವಂಥ ಪ್ರಶಸ್ತಿ, ಸಂದೇಶ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಜಾನಪದ ಅಕಾಡೆಮಿಯ ಪ್ರಶಸ್ತಿ, ತುಳು ಅಕಾಡೆಮಿಯ ಪ್ರಶಸ್ತಿ, ಜಾನ ಇದು ಗೌರವ ಪ್ರಶಸ್ತಿಗಳು, ಇದನ್ನೆಲ್ಲ ಪಡೆದವರು. ಶಿಕ್ಷಣ ಅವರ ಬದುಕಿನ ಒಂದು ಬಹಳ ದೊಡ್ಡ ಒಂದು ಕೇಂದ್ರ ಆಯಾಮ ಕೂಡ ಆಗಿತ್ತು. ವೈಯಕ್ತಿಕ ಬದುಕಿನಲ್ಲಿರ್ಬೋದು, ಸಾರ್ವಜನಿಕ ಬದುಕಿನಲ್ಲಿರ್ಬೋದು, ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ಒಂದು ವಿವೇಕ್ ರೈಯವರನ್ನು ನಾವು ನಮ್ಮ ಇಡೀ ಸಮಿತಿ ಇಂಥ ಸಮಯದಲ್ಲಿ ನಾವು ಸನ್ಮಾನ ಮಾಡುವಂತ ನಾವು ತೀರ್ಮಾನ ಮಾಡಿದಾಗ ಅವರು ಒಲ್ಲದ ಮನಸ್ಸಿನಲ್ಲೂ ಅಪ್ಪಣ್ಣ ಹೆಗ್ಡೆಯವರ ಮೇಲಿಟ್ಟಂಥ ಒಂದು ಪ್ರೀತಿಯಿಂದ ಗೌರವದಿಂದ ಅದನ್ನು ಒಪ್ಪಿಕೊಂಡಿದ್ದಾರೆ. ಅವರು ಆ ದಿವಸ ಬರುವವರು ಇದ್ದಾರೆ. ಇದರ ಜೊತೆ ಆ ದಿವಸ ಹಲವಾರು ಒಳ್ಳೆಯ, ಇದು ಕೇವಲ ಒಂದು ದಿನ ಮಾತ್ರ ಅಲ್ಲ, ವರ್ಷದಾದ್ಯಂತ ನಾವು ಈ ಕಾರ್ಯಕ್ರಮವನ್ನು ನೆನಪಿನಲ್ಲಿ ಇಟ್ಕೊಂಡು ಮಾಡಬೇಕು ಅಂತ ಒಂದು ಆಲೋಚನೆಯನ್ನು ಮಾಡಿಕೊಂಡವರು. ಇಂಥ ಸಂದರ್ಭದಲ್ಲಿ ಒಂದು ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರ ಪ್ರತಿಷ್ಠಾನದ ವತಿಯಿಂದ ಇವತ್ತು ಹತ್ತು ಲಕ್ಷ ರೂಪಾಯಿಯನ್ನು ಒಂದು ಮಕ್ಕಳ ಒಂದು ಆರ್ಥಿಕತೆಯನ್ನು ನೋಡಿಕೊಂಡು ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್ ಅನ್ನು ಕೊಡುವಂಥ ಕೆಲಸವು, ಅದರ ಜೊತೆ ಕೆಲವು ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ಕೆಲವು ದುಡ್ಡನ್ನು ಹಂಚುವಂಥ ಕೆಲಸವನ್ನು ಆ ದಿವಸ ಅಲ್ಲಿ ಮಾಡುವವರಿದ್ದೇವೆ. ಇದರ ಒಟ್ಟಿಗೆ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿಕೊಂಡಿದ್ದೇವೆ. ಮುಂದಿನ ಸಮಯದಲ್ಲಿ ಅದು ಮುಂದೆ ಹಂತ ಹಂತವಾಗಿ ಆಗಲಿಕ್ಕಿದೆ, ಅದು ನಿಮಗೆ ಗೊತ್ತಿರುವಂಥ ವಿಚಾರ. ಇದರ ಜೊತೆ ಆ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಒಂದು ಕೊಲ್ಲೂರು ಕ್ಷೇತ್ರದ ಚರಿತ್ರೆಯನ್ನು ಇಟ್ಟುಕೊಂಡು ಒಂದು ನೃತ್ಯ ರೂಪದಲ್ಲಿ ಅರೆಹೊಳೆ ಪ್ರತಿಷ್ಠಾನದ ನಂದಗೋಕುಲ ವಿದ್ಯಾರ್ಥಿಗಳು ಬಂದು ಅಲ್ಲಿ ಕಾರ್ಯಕ್ರಮವನ್ನು ಒಂದು ಮಾಡಲಿಕ್ಕಿದ್ದಾರೆ. ಇದರ ಜೊತೆ ಮೇಘನಾ ಕುಂದಾಪುರ ಅವರ ಜರ್ನಿ ಥಿಯೇಟರ್ನ ಮುಖಾಂತರ ಇವತ್ತು ಅಪ್ಪಣ್ಣ ಹೆಗ್ಡೆಯವರ ಒಂದು ಜೀವನ ಶೈಲಿಯ ಒಂದು ಲಾವಣಿ ಪದವನ್ನು ಸಹ ಜೋಡಣೆ ಮಾಡಿಕೊಂಡು ಅವರು ಕೂಡ ಆ ದಿವಸ ಒಂದು ಕಾರ್ಯಕ್ರಮವನ್ನು ಕೊಡಲಿಕ್ಕಿದ್ದಾರೆ. ಬೇಲಿ ಮುಳ್ಳಿನ ನೀಲಿ ಹೂಗಳು ಎಂಬ ಜಾನಪದ ಮತ್ತು ರಂಗ ಸಂಗೀತವನ್ನು ಜರ್ನಿ ಥಿಯೇಟರ್ ಗ್ರೂಪ್ ಮಂಗಳೂರು ಅವರು ಪ್ರಸ್ತುತಪಡಿಸ್ತಾರೆ. ಮತ್ತು ನಮ್ಮ ಗುರುಕುಲ ಪಬ್ಲಿಕ್ ಸ್ಕೂಲ್ನ ವಕ್ವಾಡಿಯ ಮಕ್ಕಳು ಕೂಡ ನೃತ್ಯ ಸಂಗಮ ಸಂಗಮ ಎಂಬ ಅರೆಶಾಸ್ತ್ರೀಯ ಮತ್ತು ಸಮಕಾಲೀನ ನೃತ್ಯಗಳನ್ನು ಮಾಡ್ತಾರೆ. ಮತ್ತು ಅರೆಹೊಳೆ ಪ್ರತಿಷ್ಠಾನ ನಂದಗೋಕುಲ ಕಲಾವಿದರು ಕೊಲ್ಲೂರು ಶ್ರೀ ಮೂಕಾಂಬಿಕೆ ಒಂದು ನೃತ್ಯಗಾಥೆ. ಯಾಕೆಂತ ಹೇಳಿದರೆ ಇದು ಕೂಡ ಅಪ್ಪಣ್ಣ ಹೆಗ್ಡೆರಿಗೆ ಒಂದು ಸೂಕ್ತವಾಗುವಂಥ ವಿಚಾರ. ನಿಮಗೆ ಗೊತ್ತು, ಕೊಲ್ಲೂರು ಮೂಕಾಂಬಿಕೆ ದೇವರ ಆಡಳಿತ ಮುಕ್ತೇಶ್ವರಾಗಿ ಅವರು ಮಾಡಿದಂಥ ಕೆಲಸ. ಇಂಥ ಸಂದರ್ಭದಲ್ಲಿ ಆ ದೇವರನ್ನ ಬಗ್ಗೆಯೂ ಕೂಡ ಒಂದು ನೃತ್ಯಗಾಥೆಯನ್ನು ಇಟ್ಟುಕೊಂಡು ಒಂದು ಕಾರ್ಯಕ್ರಮವೂ ಆಗಲಿಕ್ಕಿದೆ. ಅಂತೂ ಈ ಕಾರ್ಯಕ್ರಮ ಆರೂವರೆಗೆ ಪ್ರಾರಂಭ ಆಗಿ ಎಂಟು ಎಂಟೂವರೆ ಒಳಗೆ ಅವರ ಸಭಾ ಕಾರ್ಯಕ್ರಮಗಳನ್ನು ಮುಗಿಸಿ ಸ್ವಲ್ಪ ಕಾಲ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದುಕೊಂಡು ಮತ್ತು ನಮ್ಮ ಒಂದು ಒಳ್ಳೆಯ ರೀತಿಯಲ್ಲಿ ಸಹ ಭೋಜನವೂ ಕೂಡ ಮಾಡಬೇಕೆಂಬ ನಮ್ಮ ಆಶೆ ನಮ್ಮಲ್ಲಿ ಇದೆ. ಒಂದು ಹತ್ತು ಸಾವಿರ ಜನರು ಬಂದು ಸೇರುವಂಥ ನಿರೀಕ್ಷೆ ನಮ್ಮಲ್ಲಿ ಬಲವಾಗಿದೆ. ಅದಕ್ಕಾಗಿ ಬೇಕಾದಷ್ಟು ಪೂರ್ವ ತಯಾರಿಗಳು ಆಗಿದೆ. ಇದಕ್ಕೆ ಬೇಕಾಗುವ ಕರ್ಟನ್ ರೈಸ್ ಆಗಿ ಬೇಕಾದಂಥ ಒಂದು ಕಂಬಳವು ಕೂಡ ಇಂಥ ಸಂದರ್ಭದಲ್ಲಿ ಈ ಈಗಾಗಲೇ ಆದದ್ದು. ಅದರ ಜೊತೆ ಮೊನ್ನೆ ಬಸ್ರೂರಿನಲ್ಲಿ ನಮ್ಮ ಆಳ್ವಾಸಿನ ವಿದ್ಯಾಸಂಸ್ಥೆಯ ಮಕ್ಕಳಿಂದ ಒಂದು ಎರಡು ಗಂಟೆ ಕಾರ್ಯಕ್ರಮಗಳನ್ನು ನಾವು ಅರ್ಪಿಸಿದ್ದು, ಇದೆಲ್ಲವೂ ತಮಗೆ ಗೊತ್ತಿರುವಂಥ ವಿಚಾರ.
ನಾಡಿನ ಈ ಸಮಯದಲ್ಲೂ ಕೂಡ ಅತಿ ಹೆಚ್ಚು ಜನಗಳು ಬಂದು ಬಂದು ಅವರ ಆಪ್ತರು ಅವರೆಲ್ಲ ಬಂದು ಒಂದು ಒಳ್ಳೆಯ ಸಂದೇಶವನ್ನು ನಾಡಿಗೆ ಕೊಡಬೇಕು. ಇಂಥ ಸಂದರ್ಭದಲ್ಲಿ ನಮಗೆ ಅಪರೂಪದಲ್ಲಿ ಅಪರೂಪದ ರೂಪದಲ್ಲಿ ಸಿಗುವಂಥ ಇಂಥ ವ್ಯಕ್ತಿತ್ವದ ಒಂದು ವ್ಯಕ್ತಿಯನ್ನು ನಾವು ಸಾರ್ವಜನಿಕವಾಗಿ ಗೌರವಿಸುವುದರ ಜೊತೆ ನಾನು ಆಗ ಹೇಳಿದಾಗೆ ಬಹಳ ಮುಖ್ಯವಾಗಿ ಜೀವನ ಮೌಲ್ಯಗಳನ್ನು ನಾವು ಮತ್ತಷ್ಟು ಬಲಪಡಿಸುವಂಥ ಕೆಲಸವನ್ನು ನಾವು ಆಗಬೇಕು ಎಂಬ ಮಾತನ್ನು ಹೇಳಿಕೊಂಡು ನಿಮಗೆಲ್ಲ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಮಂಡಳಿಯವರಿಂದ ಸಾಧಾರಣ ಒಂದು ನೂರು ತಂಡ, ಒಂದು ಒಂದು ಸಾವಿರ ಜನ ಒಂದು ಭಜನೆ ಕಾರ್ಯಕ್ರಮ ಒಂದು ಗಂಟೆ ಮಾಡ್ತಾರೆ. ಅದಾದ ನಂತರ ಐದು ಗಂಟೆಯಿಂದ ಆರೂವರೆ ಗಂಟೆವರೆಗೆ ಜರ್ನಿ ಥಿಯೇಟರ್ ಮೇಘನಾ ಕುಂದಾಪುರ ಅವರಿಂದ ಒಂದು ಸಂಗೀತ ಕಾರ್ಯಕ್ರಮ ಇದೆ ಆರೂವರೆವರೆಗೆ. ಆರೂವರೆಗೆ ಕಾವಂದರ ಆರೂವರೆಗೆ ಆ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಆರೂವರೆಯಿಂದ ಎಂಟು ಗಂಟೆವರೆಗೆ ಅದನ್ನು ನಡೆಯಲಿದ್ದು, ಎಂಟು ಗಂಟೆಗೆ ಅದು ಕ್ಲೋಸ್ ಆದ ನಂತರ ಆ ಕಡೆ ಅಪ್ಪಣ್ಣಗಡರು ಇನ್ನೊಂದು ಇನ್ನೊಂದು ಉಪವೇದಿಕೆಗೆ ಬರ್ತಾರೆ. ಆಗ ಪ್ರಧಾನ ವೇದಿಕೆಯಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಫಸ್ಟ್ ಸ್ಟಾರ್ಟ್ ಗುರುಕುಲ ವಿದ್ಯಾರ್ಥಿಗಳಿಂದ ಇದೆ ಒಂದು ಫೋರ್ಟಿ ಫಿಫ್ಟಿ ಮಿನಿಟ್ಸ್. ಅದಾದ ಮೇಲೆ ಇವರಿಂದ ಅರ ಅರಹೊಳೆ ಪ್ರತಿಷ್ಠಾನದಿಂದ ಕೊಲ್ಲೂರು ಮೂಕಾಂಬಿಕೆ ಕಾರ್ಯಕ್ರಮ ನಡೀತದೆ. ಅದು ಒಂದೂವರೆ ಗಂಟೆ ನಡೀತದೆ. ಈ ಮಧ್ಯದಲ್ಲಿ ಎಂಟು ಗಂಟೆಗೆ ನಮ್ಮದು ಸಹಭೋಜನ ಸ್ಟಾರ್ಟ್ ಆಗ್ತದೆ. ವ್ಯವಸ್ಥಿತವಾಗಿ ಅದಕ್ಕೆ ಕೌಂಟ್ರುಗಳು ಬೇಕು ಅಷ್ಟೆಲ್ಲ ಮಾಡ್ಕೊಂಡು ಮಾಡ್ತೇವೆ. ಪಾರ್ಕಿಂಗಿಗೆ ಮೂರು ಕಡೆ ಗುರುತಿಸ್ಕೊಂಡಿದ್ದೇವೆ, ಅದಕ್ಕೆ ಸರಿಯಾದ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಆ ಕಡೆಯಿಂದ ಬರೋರಿಗೆ ಅಲ್ಲಿ ಇದೆ, ಈಗ ಈ ಕಡೆಯಿಂದ ಬರೋರಿಗೆ ಇಲ್ಲಿ, ಮಧ್ಯದಲ್ಲಿ ಸ್ಕೂಲ್ ಹಿಂದುಗಡೆಯಲ್ಲೂ ಇದೆ. ಮೂರು ಕಡೆಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ.
ಈಗ ಅಪ್ಪಣ್ಣ ಹೆಗ್ಡೆರವರ ಧಾರ್ಮಿಕ ಮತ್ತು.